ಈಗ ಬೇರೆಯವ್ರ ಮೇಲೆ ಅನ್ಕೊಂಡ್ ನಗೋದು ಓಕೆ, ಅದು ಒಂಥರ ಓಕೆ.
ಹ್ಮ್ ಹೌದೌದು
ನಮಗ್ ನಾವೇ ಇನ್ಸಲ್ಟ್ ಮಾಡ್ಕೊಂಡು ನಗ್ಸೋದಿದೆಯಲ್ಲ, ಸೊ ಅದು ಸ್ವಲ್ಪ ಲೈಕ್ ಥಿಂಕ್ ಮಾಡ್ತಿರ್ತೀವಿ.
ಆಕ್ಚುಲಿ. ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ಒಂದ್ ಏನಾದ್ರು ಕಂಟೆಂಟ್ ಸ್ಮಾಲ್ಸ್ ಅನ್ನೋದು ಓಕೆ, ನಮ್ ಯು ಕೆ ಭಾಷೆ ಸ್ವಲ್ಪ ಈ ಬೈಗಳ ತಗೊಂಡ್ ಮಾಡೋಣಲ್ಲ, ಸೊ ಸೊ ಹಿಟ್ ಆಗುತ್ತೆ, ನೋಡೋಣ ಏನಾದ್ರು ರೆಸ್ಪಾನ್ಸ್ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಹಂಗೆ ಸುಮ್ಮನೆ ಲೈಕ್ ಲಾಸ್ಟ್ ಟೈಮ್ ಅದೇ ಆಗಿರೋದು, ಒಂದು ಜಸ್ಟ್ ಹಂಗೆ ಓಕೆ ಜೋಕರ್ ನನ್ನ ಮಗ ಅಷ್ಟು ಬೇಡ, ನಮ್ ಯು ಕೆ ಭಾಷೆ ಒಂದು ಸ್ಲ್ಯಾಂಗ್ ಒಂದು ವರ್ಡ್ ಯೂಸ್ ಮಾಡೋಣ, ಸೊ ಹಿಟ್ ಆಯ್ತು.
ಹ್ಮ್ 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 <laughs> ಅದೇ ನಾನು ಅವಾಗಲೇ ಹೇಳ್ದಂಗೆನೆ, ಇನ್ನೊಬ್ರು ನಗ್ಸೋದು ಫಸ್ಟ್ ಆಫ್ ಆಲ್ ಕಷ್ಟ. ಅದ್ರಲ್ಲಿ ನಮಗ್ ನಾವೇ ತಮಾಷೆ ಮಾಡ್ಕೊಂಡು ನಮಗ್ ನಗು ಬರಬಾರ್ದು, ಆದ್ರೆ ಇನ್ನೊಬ್ರಿಗೆ ಹೊಟ್ಟೆ ನೋವಾಗೋಷ್ಟು ನಗ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಇದೆ. ನೀವು ಅದನ್ನ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಅನ್ಸುತ್ತೆ. ಆ್ಯಂಡ್ ನೀವು ಈ ಹೆಂಡ್ತಿರ್ ಬಗ್ಗೆ, ಲವರ್ಸ್ ಬಗ್ಗೆ ಈ ರೀಲ್ಸ್ ಎಲ್ಲ ಮಾಡೋದು ನೋಡಿದ್ರೆ ನಿಮ್ಗೆ ತುಂಬಾ ಭಾರಿ ಅನುಭವ ಇದೆ ಅನ್ನೋ ಥರ ಅನ್ಸುತ್ತೆ. ಏನಾಗಿದೆ ಹೇಳಿ ನಮ್ಗೆ ಇವಾಗ.
ಅನುಭವ.
ನಮಗೆ, ನನಗಲ್ಲ, ಕರ್ನಾಟಕದ ಜನತೆಗೆ ಈ ಪ್ರಶ್ನೆಗೆ ಒಂದು ಉತ್ತರ ಬೇಕು. ಯಾಕೆ ನೀವು ಆ ಹೆಂಡ್ತಿರ್ ಬಗ್ಗೆ, ಲವರ್ಸ್ ಬಗ್ಗೆ ಇಷ್ಟು ರೀಲ್ಸ್ ಮಾಡ್ತೀರಾ? ಏನ್ ಅನುಭವ ಇದೆ ನಿಮ್ಗೆ? ಯಾವ ಒಂದು ಸ್ಫೂರ್ತಿ ಇದೆ?
ಏನ್ ಹೆಂಡತಿ ಅನ್ನಕ ಮದುವೆ ಅಂತ ಆಗಿಲ್ರಿ, ಲವರ್ ಅನ್ನಕ ಯಾರು ಇಲ್ಲ ಅವಾಗ, ಇನ್ನು ಸಿಗಲ್ಲ.
ಹೌದು, ಮತ್ತೆ ಅದ್ ಎಲ್ಲಿಂದ ಕಂಟೆಂಟ್ ತರ್ತಾ ಇದ್ದೀರಾ ನೀವು? ಕಟ್ಟೆ ಕಡೆ ನಮ್ಗೆ ಕಾಡೋ ಪ್ರಶ್ನೆ ಅದು.
ಅಲ್ಲಿ ಎಲ್ಲಿ ನೋಡೋದ್ರಿ, ಅಟ್ಲೀಸ್ಟ್ ನಮಗ್ರ ಇಲ್ಲ, ಬೇರೆ ನೋಡೋದು. ಅಲ್ಲಿಂದ ನೋಡ್ತೇವೆ, ಖುಷಿ ಆಗೈತಿ. ಓಕೆ, ಅದನ್ನ ತಗೊಂಡು ಕಾಪಿ ಮಾಡಂತ ಹೇಳಿ ಕಾಪಿ ಪೇಸ್ಟ್ ಮಾಡ್ತಾನೆ.
ಬಟ್ ಅದಕ್ಕೆ ನಿಮ್ದೇ ಏನೋ ಒಂದು ಲಾಸ್ಟಲ್ಲಿ ಒಂದು ಒಗ್ಗರಣೆ ಸೇರಿಸ್ತೀವಲ್ಲ ಅಡಿಗೆಗೆ, ಹಂಗ್ ಸೇರಿಸಿ ನೀವು ತಮಾಷೆ ಮಾಡೋದು.
ಜಸ್ಟ್ ಬಸ್ ಸ್ಟ್ಯಾಂಡ್ ಹಾಕೊಂತ್ರ ಐಡಿಯಾ ಸಿಗ್ತಾವ.
ಓ ಅಲ್ಲ, ನಿಮ್ದು ಅದು ಸ್ಫೂರ್ತಿ ಬರ್ತಾ ಇರೋದು.
ಹಾ, ಮತ್ತಿಲ್ಲ ಅಂದ್ರೆ ಫ್ರೆಂಡ್ ಜೊತೆ ಮಾತಾಡೋ ಹೊತ್ನಾಗ ಅವ್ರ ತಮ್ಮ ಅನುಭವ ನಮಗ್ ಮುಂಚೆ ಶೇರ್ ಮಾಡ್ತಿರ್ತಾರ.
ಹ್ಮ್ ಅಲ್ಲ, ನಮ್ಗೆಲ್ಲ ಯೋಚನೆ ಆಗ್ತಿರೋದು ಏನಂದ್ರೆ ವನು ಅವ್ರೆ, ನಿಮ್ಗೇನು ಅನುಭವ ಇಲ್ದೇನೆ ನೀವ್ ಈ ತರ ಎಲ್ಲ ರೀಲ್ಸ್ ಮಾಡ್ತಿರಲ್ಲ, ನಿಮ್ಗೆ ಒಂದ್ ಲವರ್ ಆಗಿ ಅಥವಾ ಮದುವೆ ಆದ್ರೆ ನೀವ್ ಇನ್ಯಾವ ತರ ಕಂಟೆಂಟ್ ಮಾಡ್ಬೋದು? ನಿಮ್ ಸ್ವಂತ ಅನುಭವದಲ್ಲಿ ನೀವ್ ಇನ್ನೇನೇನ್
ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ ಅದು ಲೈಕ್.
ಇಲ್ಲ, ಸ್ವಲ್ಪ ಮೆಚುರಿಟಿ
ಹ್ಮ್ ಆಗ ತಮಾಷೆ ಇರುತ್ತೆ ಅಥವಾ ಸೀರಿಯಸ್ ಆಗಿ ಏನಾದ್ರು ಕಂಟೆಂಟ್ ಮಾಡ್ತೀರಾ?
ಅವಾಗ ಸೀರಿಯಸ್ ತಗೊಂತ ಸೀರಿಯಸ್ ಮಾಡ್ತಿದ್ರೆ ಜನ ಕಾಮಿಡಿ ತಗೊಂಡಿರ್ತಾರೆ ಅವನ್ನ.
ಸೊ ಫಸ್ಟ್ ಅಂದ್ರೆ ಏನೋ ಒಂದು ರೀಲ್ಸ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಕೋದು, ಅದ್ ನಮಗ್ ನಗು ಬರುತ್ತಾ, ಹಾ ನಗು ಬರ್ತೈತೆ ಅಂದ್ರೆ ಸರಿ ಇದು ಜನಕ್ಕೆ ಪಕ್ಕಾ ಮುಟ್ತೈತಿ, ನಮಗೆ ನಗು ಬರ್ಲಿಲ್ಲ ಅಂತಂದ್ರೆ ಜನ ಹೆಂಗ್ ತಗೊಳ್ತಾರೆ.
ಹ್ಮ್ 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 ಹಾ, ನಿಮ್ಗೆ ರೀಲ್ಸ್ ಮಾಡುವಾಗ ತೊಂದ್ರೆ ಆಗಲ್ವಾ ಅದು?
ಸೊ ಅದು ಥಾಟ್ ಅಲ್ಲಿ ಫಸ್ಟ್ ಇರ್ತಿತ್ತು.
ನಿಮ್ಗೆ ನಗು ಬಂದು ಒಂದ್ ಹತ್ತಾರು ಟೇಕ್
ಒಂದ್ ಹತ್ತು ಸಾರಿ ಟೇಕ್ ಆಗಿರುತ್ತೆ ಫಸ್ಟ್, ಒಂದ್ ಹತ್ತು ಟೇಕ್ ಆದ್ಮೇಲೆ ಒಂದ್ ಲಾಸ್ಟ್ ಒಂದ್ ಟೇಕ್, ಓಕೆ ಇನ್ ನಗ್ಬಾರ್ದು
ಕೆಲವೊಂದು ಟೇಕ್ ಆಗಿರ್ತದೆ.
ಆ ನಗು ಎಲ್ಲ ಸ್ವಲ್ಪ ಖಾಲಿ
ಮುಗೀತು.
ಹಾ,
ಹಾ
ಆಗ್ಬಿಟ್ಟಿರತ್ತಲ್ಲ, ಇನ್ ನಗು ಬರಲ್ಲ ಅನ್ನೋ ತರ.
ಅದ್ ಕೇಳಿ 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 ಅವ್ನ್ ಬೇಜಾರ್ ಅನ್ಪಕ ಆಮೇಲೆ ಮಾಡ್ತಾರೆ ವಿಡಿಯೋ ಅದ.
ಬಟ್ ಅವ್ರ ಜೊತೆ ನೀವು ನೀವಿಬ್ರು ಸೇರಿ ಮಾಡೋ ರೀಲ್ಸ್ಗೂ ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಹೇಗಿರುತ್ತೆ ಇಬ್ರು ಯಾವ್ದಾದ್ರು ಒಂದ್ ರೀಲಿಗೆ ಕೆಲಸ ಮಾಡ್ತಿರ್ಬೇಕಾದ್ರೆ?
ಸೊ ಅದೇನೋ ಹೇಳಿದ್ನಲ್ಲ, ಒಂದ್ ಹತ್ತು ಸರಿ ನಾವೇ ನಗ್ತೀವಿ ಫಸ್ಟ್, ಒಂದ್ ಹತ್ತು ಹನ್ನೊಂದ್ ಸರಿ ನಾನು ನಮ್ ಕ್ಯಾಮ್ರಾಮನ್ ಹೇಳ್ಬೇಕು, ಒಂದು ನೀವು ಮಾಡ್ತಿರೋ ಅಥವಾ ಬಿಟ್ಬಿಡೋಣ, ಅವನು ಸಿಟ್ಟ ಹೋಗಿರ್ಬೇಕು, ಇಲ್ಲ ಇಲ್ಲ ಮಾಡ್ತೀವಿ ಲಾಸ್ಟ್ ಟೇಕ್ ಲಾಸ್ಟ್ ಟೇಕ್ ಅನ್ಕೊಂಡು ಒಂದ್ ಹತ್ತು ಹನ್ನೊಂದ್ ಟೇಕ್ ಆಗಿರುತ್ತೆ.
ಹ್ಮ್ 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 <laughs> ಹ್ಮ್
ಅದಾದ್ಮೇಲೆ ಏನಾಗುತ್ತೆ, ಓಕೆ ನಂಗೆ ಒಂದು ಕಂಫರ್ಟ್, ಓಕೆ ಹಾ ಈಗ ಮಾಡೋಣ, ಇದಕ್ಕಿಂತ ಚಂದ ಮಾಡೋಣ, ಇದು ಒಂದ್ ವರ್ಡ್ ಯೂಸ್ ಅಲ್ಲ ಎರಡು ಇನ್ನೊಂದು ವರ್ಡ್ ಯೂಸ್ ಮಾಡೋಣ.
ಹ್ಮ್ ಎರಡು.
ಸೊ ಒಂಥರ ಕಂಫರ್ಟ್ ಝೋನ್ ಆಗಿದ್ರೆ ಏನಂದ್ರೆ ಲೈಕ್ ಕಾಮನ್ ಚಿಲ್ ಬಿಟ್ಬಿಡು ನಮ್ದು ಲೈಕ್ ಹಾ ಇದು ನಮ್ ಜಗಳ ಆಡ್ತಿರ್ತೀವಲ್ಲ ಇದನ್ನೇ ಒಂದು ಕಂಟೆಂಟ್ ಮಾಡೋಣ, ಅಲ್ಲಿ ಕ್ಯಾಮ್ರಾ ಸ್ಟಾರ್ಟ್ ಅದೇನಿರುತ್ತಲ್ಲ ಅಲ್ಲೇ ಒಂದು ಕಂಟೆಂಟ್.
ಹ್ಮ್ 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 <laughs> ಹ್ಮ್ ಹ್ಮ್.